ಸ್ನೇಹಿತರೆ, ನಮ್ಮ ದೇಶದಲ್ಲಿ Palm oil ಅನ್ನ ಸಾಮಾನ್ಯವಾಗಿ ಎಲ್ಲರೂ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಬ್ರೆಡ್ನಿಂದ ಹಿಡಿದು ಚಿಪ್ಸ್ನವರೆಗೆ, ಬಿಸ್ಕೆಟ್ನಿಂದ ಹಿಡಿದು ಚಾಕ್ಲೇಟ್ನವರೆಗೆ, ಟೂತ್ ಪೇಸ್ಟ್ನಿಂದ ಹಿಡಿದು ಸೋಪ್ನವರೆಗೂ ಎಲ್ಲದರಲ್ಲೂ Palm oil mix ಮಾಡಿರ್ತಾರೆ. ನಿಮ್ಗೆ ಗೊತ್ತಿರಲಿ, ಈ Palm oil ಅನ್ನ ಅಮೆರಿಕಾದಲ್ಲಿ ಬ್ಯಾನ್ ಮಾಡಿದ್ದಾರೆ. ಆದರೆ ನಮ್ಮ ಭಾರತದಲ್ಲಿ ಅದೇ Palm oil ಎಲ್ಲ ಎಣ್ಣೆಗಳಿಗಿಂತ ಹೆಚ್ಚಾಗಿ ಬಳಕೆ ಆಗ್ತಾ ಇದೆ. ಈ Palm oil ನಿಂದ ಫ್ಯಾಟ್ ಹೆಚ್ಚಾಗುತ್ತೆ. ಇದರಿಂದಲೇ 50% ಜನರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅದು ಕೂಡ 50 ವರ್ಷ ಒಳಗಿನ ಜನರಿಗೆ. Palm oil ನಿಂದ ಹಾರ್ಟ್ ಅಟ್ಯಾಕ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಇದನ್ನ ಅವಾಯ್ಡ್ ಮಾಡಬೇಕು ಅಂದ್ರೆ ನೀವು ಯಾವುದೇ ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡುವಾಗ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ನ ಲೀಸ್ಟ್ ಅನ್ನ ಚೆಕ್ ಮಾಡಿ ನೋಡ್ಲೇಬೇಕು. ಇಲ್ಲಿ ವೈಟ್ ನ ಪ್ರಕಾರ ಬರೆದಿರ್ತಾರೆ. ಅಂದ್ರೆ ಮೊದಲ ಸಾಲಿನಲ್ಲಿ ಬರೆದಂತಹ ಐಟಂಗಳು ಹೆಚ್ಚಾಗಿ ಆ ಪ್ರಾಡಕ್ಟ್ ನಲ್ಲಿ ಯೂಸ್ ಮಾಡಿರ್ತಾರೆ. ಇಂತಹ ಸಿಚುವೇಶನ್ ನಲ್ಲಿ ಆ ಮೊದಲ 3 ಇಂಗ್ರೀಡಿಯೆಂಟ್ಗಳಲ್ಲಿ Palm oil include ಮಾಡಿದ್ರೆ ಆ ಪ್ರಾಡಕ್ಟ್ ಅನ್ನ ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಈ Palm oil ಅನ್ನ ಅವಾಯ್ಡ್ ಮಾಡಬೇಕು ಅಂದ್ರೆ ನೀವು ಫ್ರೆಶ್ ಹಣ್ಣುಗಳು ಅಥವಾ ನಟ್ಸ್ ಗಳನ್ನ ತಿನ್ನಿ. ಇದರಲ್ಲಿ Palm oil ಇರೋದಿಲ್ಲ. ಈ ವಿಡಿಯೋವನ್ನ ಶೇರ್ ಮಾಡಿ, ಇದರಿಂದ ಬಹಳಷ್ಟು ಜನರ ಆರೋಗ್ಯ ಕಾಪಾಡಬಹುದು.